ನಮಸ್ಕಾರ ಕೃಷ್ಣ ಅವರೇ.
ನಮಸ್ಕಾರ.
ನಾನು ಡಾಕ್ಟರ್ ಪ್ರವೀಣ್ ಗೋರೋಜಿ ಅಂತ Dharwad ಕೃಷಿ ವಿಶ್ವವಿದ್ಯಾಲಯದಲ್ಲಿ ಹಿರಿಯ ತಾಂತ್ರಿಕ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ತಾವು ರೈತರಿಗೋಸ್ಕರ ಒಂದು ಹೊಸದೊಂದು ಆವಿಷ್ಕಾರ ಮಾಡಿದಿರಿ ಅಂತ ನಮಗೆ ಮಾಹಿತಿ ಬಂತು. ಅದಕ್ಕೆ ತಮ್ಮ ಸಂಕ್ಷಿಪ್ತ ಪರಿಚಯ ಮಾಡಿಕೊಂಡು ಈ ಉಪಕರಣವನ್ನು ನೋಡಿ ಹೋಗಲಿಕ್ಕೆ ಅಂತ ನಾವು ಬಂದಿದ್ದೇವೆ. ತಮ್ಮ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಡ್ತೀರಾ?
ಹಾಂ ರೀ, ನನ್ನ ಹೆಸರು ಕೃಷ್ಣ ಅಶೋಕ್ ಮಾಡಾಳಿ ರೀ. ನಾನು ಮೆಕ್ಯಾನಿಕಲ್ BUB mechanical engineering ಮುಗಿಸಿದ್ದೇನೆ ರೀ BUB ಕಾಲೇಜಿಂದ. ಆಮೇಲೆ NTTF ಒಂದು 3 ವರ್ಷ ನಾನು ಜಾಬ್ ಮಾಡಿದ್ದೇನೆ. ಆಮೇಲೆ ಲಾಕ್ಡೌನ್ ಸಮಯದಲ್ಲಿ ಜಾಬ್ ರಿಸೈನ್ ಮಾಡಿ ನಾನು ಕೃಷಿಯಲ್ಲಿ ಹೆಚ್ಚಿಗೆ ಆಸಕ್ತಿ ಇದ್ದಿದ್ದರಿಂದ ನಾನು ಕೃಷಿಯಲ್ಲಿ ಮುಂದುವರಿಬೇಕಂತ ಹೇಳಿ ಜಾಬಿಗೆ ರಿಸೈನ್ ಮಾಡಿ ಈಗ ಈ ಸದ್ಯ ನಾನು ಕೃಷಿಯಲ್ಲೇ ತೊಡಗಿಕೊಂಡಿದ್ದೇನೆ.
ಕೃಷಿಯತ್ತ ಬಂದಿದ್ದೀರಾ? ಹಾಂ, ತಾವು ಇಂಜಿನಿಯರಿಂಗ್ ಗ್ರ್ಯಾಜುಯೇಟು.
ಹ್ಞೂ ರೀ.
ತಾವು ಎಲ್ಲಿ ಕೆಲಸ ಮಾಡ್ತಾಯಿದ್ರಿ ಮೊದಲು?
NTTF Dharwad.
NTTF Dharwad ದಲ್ಲಿ.
ಹ್ಞೂ ರೀ.
ಏನು ಕೆಲಸ ಮಾಡ್ತಾಯಿದ್ರಿ ಅಲ್ಲಿ?
ನಾ ಅಲ್ಲಿ ಟ್ರೈನರ್ ಅಂತಿದ್ದೆ ರೀ.
ಟ್ರೈನರ್ ಅಂತ. ಆ ಕೆಲಸವನ್ನು ಬಿಟ್ಟು ತಾವು ಕೃಷಿಯಲ್ಲೇ ಮುಂದುವರಿಬೇಕಂತ ಕೃಷಿಯನ್ನೇ ಮಾಡ್ತಾಯಿದ್ದೀರಿ.
ಹೌದು ರೀ.
ತಮ್ಮ ಇದು ಕ್ಷೇತ್ರ, ವ್ಯವಸಾಯದಲ್ಲಿ ಕ್ಷೇತ್ರ ತಮ್ಮದು ಎಷ್ಟು ಎಕರೆ ಇದೆ, ಏನು ಮಾಡ್ತಾಯಿದ್ದೀರಿ?
ನಮ್ಮದು ಒಂದು 25 ಎಕರೆ ಕ್ಷೇತ್ರ ಐತೆ ರೀ.
25 ಎಕರೆ.
ಹ್ಞೂ ರೀ.
ಯಾವ್ಯಾವ ಬೆಳೆಯನ್ನು ತಗೋತೀರಾ?
ನಾವು ಈ ಸದ್ಯ ಹೆಸರು, ಕಡ್ಲಿ, ಕುಶಿಬೆ, ಗೋಧಿ, ಜೋಳ ಬೆಳೀತಾ ಇದ್ದೇವೆ ರೀ. ಆಮೇಲೆ ಮೆಣಸಿನ್ಕಾಯಿ ಅದನ್ನು ಮಾಡ್ತೇವೆ ರೀ.
ಆಮೇಲೆ ತಾವು ರೈತರಿಗೋಸ್ಕರ ಏನೋ ಒಂದು ಆವಿಷ್ಕಾರ ಮಾಡಿದ್ದೀರಿ ಅಂತಂತೇಳಿ ಹೇಳಿದಿರಿ.
ಹಾಂ ರೀ.
ಸೊ ಅದು ಆವಿಷ್ಕಾರ ಅಂದರೆ ಏನು ಮಾಡಿದಿರಿ, ಅದರಿಂದ ರೈತರಿಗೆ ಲಾಭ ಏನು, ಈಗ ಸದ್ಯ ರೈತರು ಯಾವ ರೀತಿ ಮಾಡ್ತಾಯಿದ್ದಾರೆ, ಅಥವಾ ರೈತರಿಗೆ ನೀವು ಮಾಡಿದಂಥ ಒಂದು ಉಪಕರಣ ಅಥವಾ ಸ್ಪ್ರೇಯರ್ ಇರ್ಬೋದು, ಅದರಿಂದ ರೈತರಿಗೆ ಯಾವ ರೀತಿ ಲಾಭ ಆಗುತ್ತೆ, ಯಾವ ರೀತಿ ಉಳಿತಾಯ ಆಗುತ್ತೆ ಖರ್ಚಿನಲ್ಲಿ?
ನಾನು ಮೊದಲು ಇಲ್ಲಿ ಇಂಜಿನಿಯರಿಂಗ್ ಜಾಬ್ ಅದು ಎಲ್ಲ ಬಿಟ್ಟು ಬಂದಿಂದ್ರೆ ಎಡೆ ಹೊಡಿಯೋದು, ಎಣ್ಣೆ ಹೊಡಿಯೋದು ಎಲ್ಲರೂ ಮ್ಯಾನ್ಯುವಲ್ ಮಾಡ್ತಿದ್ರು ಅವಾಗ.
ಹಾಂ ಹಾಂ
ಆಮೇಲೆ ಏನಾಯ್ತು ರೀ, ಸ್ವಲ್ಪ ಮಂದಿ ಟ್ರ್ಯಾಕ್ಟ್ರಿಗೆ ಸಣ್ಣ ಗಾಲಿ ತೊಗೊಂಡು ಅವಕ್ಕೆ ಟ್ರ್ಯಾಕ್ಟ್ರಿಗೆ ಜೋಡಿಸಿ ಅದರಲ್ಲಿದ್ದನ ಸ್ಪ್ರೇ ಮಾಡೋದು ಅಥವಾ ಎಡೆ ಹೊಡಿಯೋದು ಎಲ್ಲ ಮಾಡಾಕತ್ತಾರೆ.
ಹ್ಞೂ
ಆಮ್ಯಾಗ ಅದು ಟ್ರ್ಯಾಕ್ಟ್ರಿಂದ ಏನು ನಾವು ಗಾಲಿ ಹಾಕ್ತೀವಿ ರೀ, ಅದ್ರದ್ದು ಒಂದು ಸೆಟ್ ಅಂದ್ರೆ 4 ಗಾಲಿಗೆ ರೀ 80,000 90,000 ಹಿಂಗೆ ರೇಟ್ ಐತ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಈಗ ಒಂದು ಮೀಡಿಯಮ್ ಸೈಜ್ ಫಾರ್ಮರ್ಸಿಗೆ ಏನು ಆಕೈತೆ ರೀ, ಒಂದು 20 ಎಕರೆ 25 ಎಕರೆ ಅಥವಾ 10 ಎಕರೆ ಇದ್ದವ್ರಿಗೆ ಏನು ಆಕೈತಿ, ಅದು ಭಾಳ ಕಾಸ್ಟ್ಲಿ ಆಕೈತೆ ರೀ. ಈಗ ಒಂದು ಟ್ರ್ಯಾಕ್ಟರ್ ತರಕ್ಕೆ ಒಂದು ಮಿನಿಮಮ್ 6 ಲಕ್ಷ ರೂಪಾಯಿ ಹಿಂಗೆ ಇದ್ದಾರೆ. ಅದಕ್ಕೆ ಮತ್ತು ನಾವು ಒಂದು ಈಗ ಗಾಲಿ ಸಪ್ರೇಟಾಗಿ 80,000 ಕೊಟ್ಟು ಗಾಲಿ ತಂದು ಅದಕ್ಕೆ ಜೋಡ್ಸಕ್ಕೆ ಭಾಳ ಖರ್ಚಾಗತ್ತೆ ರೀ. ಅದನ್ನು ನಾ ತಲೆ ಒಳಗೆ ಇಟ್ಕೊಂಡು ಒಂದು ಲೋ ಕಾಸ್ಟ್ ಒಳಗೆ ನಾ ಏನಾದರೂ ಮಾಡ್ಬೇಕು ಅನ್ಕೊಂಡಿಂದ್ರೆ, ನಮ್ಮದು 25 ಎಕರೆಗೆ ನಮ್ದು ವರ್ಷ ಒಂದು ಬರೀ ಸ್ಪ್ರೇಯಿಂಗ್ ಅಥವಾ ಈಗ ಎಡೆ ಕುಂಟೆ ಹೊಡ್ಲಿಕ್ಕೆ ವರ್ಷಕ್ಕೆ ಒಂದು 50,000 ರೂಪಾಯಿ ಖರ್ಚಾಕೈತೆ ರೀ.
ಹ್ಞೂ
ನನ್ನ ತಲೆಯಾಗ ಏನು ಬಂತು ರೀ, ವರ್ಷಕ್ಕೆ 50,000 ರೂಪಾಯಿ ಖರ್ಚಾಕೈತಿ, ಅದ 50,000 ರೂಪಾಯಿದಾಗ ನಾನೊಂದು ಗಾಡಿ ಯಾಕೆ ರೆಡಿ ಮಾಡಬಾರ್ದು ಅಂತ ಅನ್ಕೊಂಡೆ. ಅವಾಗ ಅನ್ಕೊಂಡಿಂದ ನನಗೆ ಐಡಿಯಾ ಬಂದಿತ್ತು, ಒಂದು ಒಂದು ವೆಹಿಕಲ್ ಮಾಡ್ಬೇಕಂತೇಳಿ. ಅದ್ರಾಗ ನಾನು ಯೋಚನೆ ಮಾಡಿದ್ದೆ, 4 ಗಾಲಿದು ಮಾಡಿದ್ರೆ ಚಲೋ ಆಕ್ಕೇತೋ ಏನು 3 ಗಾಲಿದು ಮಾಡಿದ್ರೆ ಚಲೋ ಆಕ್ಕೇತೋ ಅಂತ ಹೇಳಿರಿ. 4 ಗಾಲಿಯು ಮಾಡ್ಯಾರ ಇಲ್ಲಿ ಭಾಳ ಮಂದಿ. ಅದು ಚಲೋ ಐತ್ರಿ, ವರ್ಕ್ ಆಕ್ಕವು ಎಲ್ಲ ಕರೆಕ್ಟ್ ಐತಿ. ಆದ್ರೆ ಮ್ಯಾರ್ಯಾಗ ಹೊಳ್ಳಾಡುವಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಕೈತೆ ರೀ. ನೆಕ್ಸ್ಟ್ ಸಾಲಿಗೆ ಹಚ್ಚುವಾಗ ನಮ್ಗೆ ತೊಂದರೆ ಆಕೈತಿ. ಅದಕ್ಕೆ ನಾವೇನು ಮಾಡಿದ್ವಿ, 3 ಗಾಲಿದಾದ್ರೆ ನಮ್ಗೆ ನೆಕ್ಸ್ಟ್ ಸಾಲಿಗೆ ಕರೆಕ್ಟ್ ಹೊಳ್ಳಿ ಎತ್ತಿನ ಗತೆ ಕರೆಕ್ಟ್ ಹೊಳ್ಳಿ ನಿಲ್ತೈತಿ. ಆಮ್ಯಾಗ ಲೈಟ್ ವೇಟ್ನೂ ಐತ್ರಿ ಇದು.
ಓಕೆ.
ಅದ ವಿಚಾರದಾಗ ನಾನು ಸೆಕೆಂಡ್ ಹ್ಯಾಂಡ್ ಯಾವಾರ ಸಿಗ್ತಾವನ ಅಂತ ನೋಡತ್ತಿದ್ದೆ ರೀ. ಅವಾಗ ನನಗೆ ಉಡುಪಿ ಒಳಗೆ ಒಂದು ಒಬ್ರದ್ದು ರೈಸ್ ಟ್ರಾನ್ಸ್ಪ್ಲಾಂಟರ್ದು ಮೆಷಿನ್ನದ್ದು ಒಂದು ಇದು ಸಿಕ್ತ್ರಿ ಗಾಡಿ. ಅದನ್ನು ನಾನು ನೋಡಿದೆ, ಅದು ಮಾಡಿಫೈ ಮಾಡ್ಲಿಕ್ಕೆ ಬರ್ತತನ ಅಂಥೇಳಿ. ಅದು ನನಗೆ ಐಡಿಯಾ ಎಲ್ಲ ಒಂದು ಸ್ವಲ್ಪ ಕ್ಲಿಕ್ ಆಯ್ತು ರೀ. ಅದ ಪ್ರಕಾರ ನಾನು ಉಡುಪಿಗೆ ಹೋಗಿ ಅಲ್ಲಿಂದ ಅದನ್ನು ಮೆಷಿನ್ ತೊಗೊಂಬಂದೆ. ರೈಸ್ ಟ್ರಾನ್ಸ್ಪ್ಲಾಂಟರ್ದು ಅದ್ರದ್ದು ಹಿಂದೊಂದು ಬೇರೆ ಅಟ್ಯಾಚ್ಮೆಂಟ್ ಇರ್ತೈತೆ ರೀ. ಅದಕ್ಕಷ್ಟ ಬಿಟ್ಟು ನಾನು ರೈಸ್ ಟ್ರಾನ್ಸ್ಪ್ಲಾಂಟರ್ದು ಫ್ರಂಟ್ ಎಂಜಿನ್ ಪೋರ್ಷನ್ ಅಷ್ಟೇ ತೊಗೊಂಬಂದೆ. ತೊಗೊಂಬಂದು ಅದನ್ನು ನಾವು ಮಾಡಿಫೈ ಮಾಡಿ ಅದನ್ನ ಹಿಂದೆ ಸ್ಪ್ರೇಯರ್ ಅಟ್ಯಾಚ್ ಮಾಡಿದ್ದೇವೆ ರೀ. ಅದಕ್ಕೆ ಸ್ಪ್ರೇಯರ್ ಪಂಪ್ ಅಲ್ಲಿ ಫಿಟೆಡ್ ಇರ್ತೈತೆ ರೀ, ಅದು PTO shaft ಐತಿ, ಅದಕ್ಕೆ ಫಿಟ್ ಮಾಡೀವಿ. ಆಮ್ಯಾಗ ಅದು ನಾವು ಹಿಂದೆ ಇದಕ್ಕೆ ಅಡ್ಜಸ್ಟೇಬಲ್ ವೀಲ್ ಬೇಸ್ ಮಾಡಿದ್ದೇವೆ. ನಮಗೆ ಸಾಲು ಯಾವ ಟೈಪ್ ಯಾವುದೇ ಸೈಜ್ ಇರಲಿ ಸಾಲು, ಅದಕ್ಕೆ ತಕ್ಕಂಗೆ ನಾವು ಇದನ್ನು ಗಾಲಿನ ಅತ್ತಾಗಿತ್ತಾಗ ಸರ್ಸ್ಕೊಳಕ್ಕೆ ಬರ್ತೈತೆ ರೀ. ಇದು ನೀರಿನ ಟ್ಯಾಂಕ್ ರೀ, ಸ್ಪ್ರೇ ಮಾಡ್ಲಿಕ್ಕೆ 200 ಲೀಟರ್ ಕೆಪಾಸಿಟಿ ಐತಿ. HTP pump ರೀ ಇದು, ಸ್ಪ್ರೇ ಮಾಡ್ಲಿಕ್ಕೆ ಪಂಪ್ ಇದೆ. ಅದೆಲ್ಲ ಮೊದಲೇ ಜೋಡಿಸಿದ್ದೈತ್ರಿ. ಅದಕ್ಕೆ ರಿಟರ್ನ್ ಪೈಪ್ ಒಂದು ಕನೆಕ್ಟ್ ಮಾಡ್ಕೋಬೇಕ್ರಿ ನಾವು. ಇದು ನಾಸಲ್ ರೀ, ಹಿಂದೆ ಸ್ಪ್ರೇ ಮಾಡ್ಲಿಕ್ಕೆ ನಾಸಲ್. ನಾಸಲಿನ ಪೈಪ್ ರೀ HTP ಪಂಪಿಗೆ ಕನೆಕ್ಟ್ ಮಾಡ್ಬೇಕು. ಇದು ಕಂಪ್ಲೀಟ್ ಸ್ಪ್ರೇಯಿಂಗ್ ಯೂನಿಟ್ ರೆಡಿ ಆಯ್ತು.
ಆಮ್ಯಾಗ ನಮಗೀಗ ಏನಾಕೈತ್ರಿ, ಈಗ ಎಡಿ ಹೊಡಿಬೇಕಾದ್ರೆ ಎಕರೆಗೆ ಒಂದು ಕಡಿಮೆ ಅಂದರೂ 500 ರೂಪಾಯಿ ತೊಗೊಂತಾರೆ. ಎಕರೆಗೆ ಈಗ ಗಳೆದವ್ರು ಹೊಡಿತಾರಂದ್ರೆ 500 ರೂಪಾಯಿ ಮಿನಿಮಮ್ ತೊಗೊಂತಾರೆ. ಅದಕ್ಕೆ ನಾವು ಈಗ ಇದ್ರಲ್ಲೇ ಆದ್ರೆ ಏನಾಕೈತ್ರಿ, ನಾವು ಸ್ವಂತ ಮಾಡೋದ್ರಿಂದ ನಾವು ಆಳಿಂದ ಖರ್ಚು ಅಷ್ಟೇ ಕೊಡ್ಬೇಕಾಕತ್ರಿ. ಆಮ್ಯಾಗ ಡೀಸೆಲ್ ಏನೈತ್ರಿ, ಬೆಳಗ್ಗಿದ್ದ ಸಾಯಂಕಾಲ ಮಟ್ಟ ಹೊಡೆದ್ರು ಒಂದು 400 ರೂಪಾಯಿ ಡೀಸೆಲ್ ಹೋಕೈತ್ರಿ. ಅಷ್ಟು ಡೀಸೆಲ್ ಒಳಗೆ ನಮ್ದು ಒಂದು ಮಿನಿಮಮ್ ಒಂದು 8 ಎಕರೆ ಹೊಲ ಎಡಿ ಹೊಡಿಬೋದು ರೀ ನಾವು.
ಒಂದು ಎಕರೆಗೆ ಎಷ್ಟು ಡೀಸೆಲ್ ಹೋಗುತ್ತೆ?
ಒಂದು ಎಕರೆಗೆ ಏನಿಲ್ಲ ಅಂದರೂ ಒಂದು 500 ml ರೀ,
ಅರ್ಧ ಲೀಟ್ರು.
ಅರ್ಧ ಲೀಟ್ರ್.
ಅದೇ ರೈತರು ಈಗ ಸಾಮಾನ್ಯವಾಗಿ ಎಡೆ ಹೊಡಿತಾರಲ್ಲ, ಅಲ್ಲಿ ಎಷ್ಟು ಖರ್ಚು ಬರುತ್ತೆ ಒಂದು ಎಕರೆಗೆ?
ಹಾಂ ರೀ. ಅವ್ರದ್ದು ಡೀಸೆಲ್ ಈಗ ನಾವು ಟ್ರ್ಯಾಕ್ಟರ್ಲೇ ಹೊಡೆದ್ರೆ ಡೀಸೆಲ್ ಏನು ಭಾಳ ವೇರಿ ಆಗಲ್ಲ ರೀ.
ಹಾಂ
ಡೀಸೆಲ್ ಕನ್ಸಂಪ್ಷನ್ ಅದಾವ್ರಿ ಎಲ್ಲ ಗಾಡಿ.
ಹಾಂ
ಇದು ಅಷ್ಟು ಅದಕ್ಕಿಂತ ಸ್ವಲ್ಪ ಕಡಿಮೆನ ತೊಗೊಂತೈತೆ ರೀ ಡೀಸೆಲ್.
ಅಲ್ಲ, ಅದಕ್ಕೆ ಇದಕ್ಕೆ ವ್ಯತ್ಯಾಸ ಏನು? ಅಲ್ಲೇ ಗಳೆ ಹೊಡಿಯೋದಕ್ಕೂ ಇದನ್ನು ಉಪಯೋಗ ಮಾಡೋದಕ್ಕೂ ವ್ಯತ್ಯಾಸ.
ಅದಕ್ಕೆ ಇದಕ್ಕೆ ಹಾಂ, ನಮಗೆ ಗಳೆ ಹೊಡ್ಯಾಕ ಈಗ ನಾವು ಮಿನಿಮಮ್ ಒಂದು 2 ಎತ್ತು ಸಾಕ್ಬೇಕು ರೀ.
ಎರಡು ಎತ್ತು. ಹಾಂ ಹಾಂ
2 ಎತ್ತು ಸಾಕ್ಬೇಕು ರೀ. ಎತ್ತಿನ ಸಲುವಾಗಿ ನಾವು ಏನಾಕೈತ್ರಿ, ಎತ್ತು ಸಾಕ್ಬೇಕಂದ್ರೆ ಮತ್ತೆ ನಾವು ಅದಕ್ಕೆ ಹೊಟ್ಟು ಮೇವು ಅದಕ್ಕೆ ಚಾಕ್ರಿ ಮಾಡಕ್ಕೆ ಮತ್ತೊಂದು ಒಬ್ರ ಆಳು ಬೇಕು ರೀ.
ಹ್ಞೂ ಹ್ಞೂ
ನಾವು ಮಾಡ್ಕೊಂಡ್ರು ಆತ ಮೇಂಟೆನೆನ್ಸ್ ಭಾಳ ಆಕೈತಿ.
ಕೃಷ್ಣ ಅವರೇ, ಒಂದು ದಿವಸದಲ್ಲಿ ನೀವು ಮಾಡಿದಂಥ ಈ ಉಪಕರಣದಿಂದ ಎಷ್ಟು ಎಡಿ ಹೊಡಿಬೋದು?
ಹಾಂ, ಒಂದು ದಿನಕ್ಕೆ ನಾವು ಇದ್ರಲ್ಲೇ ಈ ಗಾಡಿಲೇ ರೀ ಮುಂಜಾಲಿದ್ದ ಸಂಜೆ ಮಟ್ಟ ಅಂದ್ರೆ ಒಂದು 8ರಿಂದ 10 ಎಕರೆ ಎಡಿ ಹೊಡಿಬೋದು.
ಎಡಿ ಹೊಡಿಬೋದು.
ಅದು ಮೆಣಸಿನ ಪಟ್ಟಿ ಇರ್ಬೋದು ಅಥವಾ ಕೋದಾಳದ್ದು ಅಂತಾರೆ ನಮ್ಮ ಸೈಡ್, ಆ ಟೈಪ್ ಇರ್ಬೋದು, ಇಲ್ಲ ಮುಗ್ಗುರಿಗೆ ಅಂತಾರೆ ಅದು ಇರ್ಬೋದು.
ಹಾಂ, ಅಂದರೆ ಈ 8 ಎಕರೆ ಹೊಡಿಲಿಕ್ಕೆ 4 ಲೀಟ್ರ್ ಡೀಸೆಲ್ ಸಾಕು.
ಹಾಂ ರೀ, 4 ಲೀಟ್ರ್ ಡೀಸೆಲ್ ನಮಗೆ
4 ಲೀಟ್ರ್ನಲ್ಲಿ 8 ಎಕರೆ ಎಡಿ ಹೊಡಿಬೋದು.
ಹೊಡಿಬೋದು.
ಆಮೇಲೆ ಕೃಷ್ಣ ಅವರು ಇನ್ನೊಂದು ಹೇಳಿದ್ರು, ತಾವೇನು ಸ್ಪ್ರೇಯರನ್ನು ಇದರಿಂದ ಮಾಡ್ಬೋದು. ಕೀಟನಾಶಕ ಸಿಂಪಡಣೆ ಮಾಡಲಿಕ್ಕೆ ಸಾಮಾನ್ಯವಾಗಿ ರೈತರು ಆ ಸ್ಪ್ರೇಯರನ್ನು ಯೂಸ್ ಮಾಡ್ತಾರೆ. ಅದರಿಂದ ಬಂದು ಆ ಲೇಬರ್ ಪೇಮೆಂಟನ್ನು ಕೊಡಬೇಕು ಬಾಳಿಂದು. ಜೊತೆ ಜೊತೆಗೆ ನಾವು ಇದ್ರದ್ದೇನು ಕೀಟನಾಶಕ ಹೊಡಿಯೋದಕ್ಕೆ ಇದನ್ನು ಮಾಡಬೇಕು. ಅನೇಕ ಸಮಯನೂ ಭಾಳಷ್ಟು ತಗೋತದೆ. ಸೊ ತಾವು ಮಾಡಿದಂಥ ಉಪಕರಣದಿಂದ ಆ 1 ಎಕರೆ ಹೊಲದಕ್ಕೆ ನಾವು ಸ್ಪ್ರೇ ಮಾಡಲಿಕ್ಕೆ ಎಷ್ಟು ಖರ್ಚು ಬರುತ್ತೆ, ಎಷ್ಟು ಸಮಯ ತಗೊಳುತ್ತೆ?
ನಾವು ಇದ್ರ ಮೊದ್ಲು ನಾನು ಏನು ಮಾಡ್ತಿದ್ದೆ ರೀ, ಹ್ಯಾಂಡ್ ಹಿಂದೆ ದುಬ್ಬಕ್ಕೆ ಹಾಕೊಂಡು ಹೊಡಿತಿದ್ರು ಸ್ಪ್ರೇ, ಬ್ಯಾಟ್ರಿ ಸ್ಪ್ರೇಯರ್, ಅದ್ರಲ್ಲೇ ನಾವು ಸ್ಪ್ರೇ ಮಾಡ್ತಿದ್ವಿ ಎಲ್ಲ ಗಿಡಕ್ಕೂ.
ಸ್ಪ್ರೇಯರ್, ಹೌದು. ಹಾಂ ಹಾಂ
ಆಮ್ಯಾಗ ನನಗೆ ಅದು ಇಲ್ಲೆಲ್ಲ ಭಾಳ ಪೇನ್ ಆಗಕತ್ರಿ.
ಹೌದು.
ನಾವು ಅದಕ್ಕೆ ಏನಾರ ಆಲ್ಟರ್ನೇಟ್ ಸೊಲ್ಯೂಷನ್ ಮಾಡ್ಬೇಕಂತ ಹೇಳಿ ಬಾಡಿಗೆ ರೆಂಟ್ ಸಿಗ್ತಿದ್ವು ರೀ.
ಹಾಂ
ರೆಂಟ್ ಕೊಟ್ಟು ನಾವು ಹೊಡೆಸ್ತಿದ್ವಿ.
ಹಾಂ
ಆದ್ರೆ ಅದು ಅವ್ರು ನಮ್ಮ ಟೈಮಿಗೆ ಸರಿಯಾಗಿ ಸಿಗ್ತಿರ್ತಿದ್ದಿಲ್ಲ.
ಓಕೆ.
ಯಾಕಂದ್ರೆ ಅವ್ರು ಬಾಡಿಗೆ ಹೊಡೆಯವ್ರ ಅಂದ್ಮ್ಯಾಗ ಬೇರೆದವ್ರದ್ದು ಹೋಗಿರ್ತಾರೆ ರೀ.
ಹ್ಞೂ
ನಮ್ಮದು ಪಾಳೆ ಬರೋದ್ರೊಳಗೆ ನಮ್ದು ಮಳೆಯಾರ ಹತ್ತಿರ್ತಿತ್ತು, ಇಲ್ಲ ಅಂತಂದ್ರೆ ಅದು ಹೊಲ್ದಾಗ ಹೋಗಾಕ ಬರಲ್ದಂಗೆ ಗಿಡಾರ ಬೆಳೆದಿರ್ತಿತ್ತು ರೀ.
ಹ್ಞೂ
ಹಂಗೆ ಟೈಮಿಗೆ ಸರಿಯಾಗಿ ಸ್ಪ್ರೇ ಹಾಕಿದ್ದಿಲ್ಲ ರೀ.
ಓಕೆ.
ಅದಕ್ಕೆ ನಾವು ಏನು ಮಾಡಿದ್ವಿ, ಇದಕ್ಕೊಂದು ಇದ ಮೆಷಿನಿಗೆ ಒಂದು HTP pump ನಾವು ಫಿಟ್ ಮಾಡಿದ್ದೇವೆ ರೀ.
ಹ್ಞೂ
HTP pump fit ಮಾಡಿ ಒಂದು 200 ಲೀಟ್ರ್ ಟ್ಯಾಂಕ್ ಕೆಪಾಸಿಟಿ ಐತ್ರಿ ಇದು.
ಹ್ಞೂ
200 ಲೀಟರ್ ಟ್ಯಾಂಕ್ ಐತ್ರಿ. ಇದನ್ನ ಯೂಸ್ ಮಾಡ್ಕೊಂಡು ನಾವು ಇದರಲ್ಲೇ ಎಲ್ಲ ನೀರು ತುಂಬಿಸ್ಕೊಂಡು ನಾಜಲ್ ಇದನ್ನು ನಾವು ಇಲ್ಲೇ ರೆಡಿ ಮಾಡ್ಕೊಂಡಿವಿ. ಒಟ್ಟು 12 ನಾಜಲ್ ಇದಾವ್ರಿ ಇದ್ರಲ್ಲಿ. ನಮಗೆ ಯಾವ ಸೈಜಿಗೆ ಬೇಕು ಆ ಸೈಜ್ ಸರಸ್ಕೊಳ್ಳಿಕ್ಕೆ ಬರುತ್ತೆ.
ಹ್ಞೂ
ಅಷ್ಟು ನಾವು ಒಂದ್ಸಲ ಹಿಂಗೆ ಹೋಯ್ತಂದ್ರೆ 20 ಫೂಟ್ ಕವರ್ ಮಾಡ್ತದೆ.
ಒಂದು ಎಕರೆ ಹೊಡಿಲಿಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ?
1 ಎಕರೆ ಹೊಡಿಲಿಕ್ಕೆ ರೀ ಈಗ ನಾವು ಒಂದು ತಾಸೊಳಗೆ ರೀ 3 ಎಕರೆ ಹೊಡಿಬೋದು ರೀ. ನಾವು 3 ಎಕರೆ ಹೊಡಿಬೋದು.
ಒಂದು ತಾಸಿನಲ್ಲಿ 3 ಎಕರೆ. ಅದಕ್ಕೆ ತಗಲ್ತಕ್ಕಂಥ ಡೀಸೆಲ್ ವೆಚ್ಚ
ಭಾಳ ಅಂದ್ರೆ 1 ಲೀಟ್ರ್ ಹೋಗ್ಲಿಕ್ಕಿಲ್ಲ ಅನಿಸ್ತೈತೆ ರೀ.
1 ಲೀಟ್ರ್ನಲ್ಲಿ 1 ಎಕರೆಯನ್ನು 2 ತಾಸಿನಲ್ಲಿ ನಾವು ಹೊಡಿಬೋದು.
ಇಲ್ರಿ, 3 ಎಕರೆನ ಒಂದು ತಾಸಲ್ಲಿ ಹೊಡಿಬೋದು, 3 ಎಕರೆ ಹೊಡಿಬೋದು.
ಒಂದು ತಾಸಿನಲ್ಲಿ 3 ಎಕರೆ ಹೊಡಿಬೋದು. ಆಮೇಲೆ ಇದು ಮಾಡ್ಬೇಕಂತ ನಿಮ್ಗೆ ಮನಸ್ಸಿನಲ್ಲಿ ಯಾವ ರೀತಿ ಬಂತು? ಯಾಕಂದ್ರೆ ತಾವು ಹೇಳಿದ್ರಿ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಅಂತಂತ ಹೇಳಿ, ಇದನ್ನ ಆವಿಷ್ಕಾರ ಮಾಡಿ ನಾವು ರೈತರಿಗೆ ತಲುಪಿಸ್ಬೇಕಂತ ತಮಗೆ ಬಂದಿದ್ದು ಯಾವ ವಿಚಾರ ಬಂದಿದ್ದು?
ಇದು ಯಾಕಂದ್ರೆ ನಾನು ಒಬ್ಬ ರೈತನ ಮಗನಾಗಿರೋದ್ರಿಂದ ಈಗ ಯಾವ ರೈತರಿಗೂ ಹೆಚ್ಚಿಗೆ ರೊಕ್ಕ ಕೊಟ್ಟು ಕಮ್ತಾ ಮಾಡೋದಂದ್ರೆ ಒಟ್ಟು ಅವ್ರಿಗೆಲ್ಲರಿಗೂ ತೊಂದರೆ ಆಕೈತ್ರಿ.
ಹಾಂ. ಹ್ಞೂ
ಆದಷ್ಟು ಎಲ್ಲರೂ ಏನು ಪ್ರಯತ್ನ ಮಾಡ್ತಿರ್ತಾರೆ ರೀ, ಆದಷ್ಟು ಖರ್ಚು ಕಡಿಮೆ ಆಗ್ಬೇಕು ನಮ್ಮದು. ಅದ್ರ ಏನೋ ನಮ್ಮ ಹೊಲದಿಂದ ಬರೋ ಇನ್ಕಮ್ ಏನಿರ್ತೈತಿ ಅದೊಟ್ಟು ಸ್ವಲ್ಪ ಜಾಸ್ತಿ ಆಗ್ಬೇಕಂತ ಹೇಳಿ ಎಲ್ಲರೂ ಅನ್ಕೊಂತಿರ್ತಾರ. ನಾನು ಅದ ತಲೆಯಾಗ ಇಟ್ಕೊಂಡ್ರಿ ಆದಷ್ಟು ಕಡಿಮೆ ರೇಟಲ್ಲೇ ಮಾಡ್ಬೇಕಂತ ಹೇಳಿ ನಾ ಎಲ್ಲ ಏನೋ ಮೆಟೀರಿಯಲ್ ತೊಗೊಂಬಂದ್ರು ಎಲ್ಲ ಸ್ಕ್ರ್ಯಾಪ್ ಒಳಗೆ ತೊಗೊಂಬಂದೇನ್ರಿ ಎಲ್ಲ ಆಲ್ಮೋಸ್ಟ್.
ಹ್ಞೂ ಹ್ಞೂ ಹ್ಞೂ
ನಾ ಏನು ಹೆಚ್ಚಿಗೆ ಹೊಸದು ಯಾವ್ದು ಅವಶ್ಯಕತೆ ಐತಿ ಅದನ್ನಷ್ಟ ನಾವು ಹೊಸದು ತೊಗೊಂಬಂದೇವ್ರಿ. ಉಳ್ಕಿದ್ದು ಯಾವ್ದು ಮೇಂಟೈನ್ ಮಾಡ್ಬೋದು ಅದನ್ನೆಲ್ಲ ನಾವು ಸ್ಕ್ರ್ಯಾಪಿಂದ ತೊಗೊಂಬಂದು ಮಾಡಿಫೈ ಮಾಡಿ ಮಾಡ್ಕೊಂಡಿದ್ದೇವೆ.
ಕೃಷ್ಣ ಅವರೇ, ಈಗ ರೈತರು ತಯಾರು ಮಾಡಬೇಕು ಈ ಒಂದು ಆಧುನಿಕ ತಂತ್ರಜ್ಞಾನದ ಈ ಮಷಿನ್ ಅಂತಂದ್ರೆ ಎಷ್ಟು ಖರ್ಚು ಬರ್ಬೋದು ಇದಕ್ಕೆ?
ಇದು ರೈತರು ತಾವಾಗಲೇ ಒಂದು ರೆಡಿ ಮಾಡ್ಕೋಬೇಕಪ್ಪ ಅಂದ್ರೆ ಈಗ ಇದು ಏನು ಮಾಡಿದೇನೆ ರೀ, ನಾನು ಮನೆಯಲ್ಲೇ ನಾನೇ ವೆಲ್ಡಿಂಗ್ ಮೆಷಿನ್ ತೊಗೊಂಡು ಅಥವಾ ಡ್ರಿಲ್ಲಿಂಗ್ ಮೆಷಿನ್ ತೊಗೊಂಡು ನಾನೇ ಖುದ್ದು ಮೆಕ್ಯಾನಿಕಲ್ ಇಂಜಿನಿಯರ್ ಇರೋದ್ರಿಂದ ಅದನ್ನೆಲ್ಲ ನಾನೇ ಫ್ಯಾಬ್ರಿಕೇಷನ್ ಒಂದು ಸ್ವಲ್ಪ ಮಾಡಿದ್ದೇನೆ ರೀ.
ಹಾಂ. ಹ್ಞೂ ಹ್ಞೂ
ನಮ್ಮ ಕಡೆ ಆಗಲ್ದಿದ್ದನ್ನೆಲ್ಲ ಇಲ್ಲೇ ನಮ್ಮ ಊರಲ್ಲಿ ಒಬ್ರು ಫ್ಯಾಬ್ರಿಕೇಟರ್ ಇದ್ದಾರೆ, ಅವ್ರ ಕಡೆ ನಾವು ಮಾಡಿಸಿದ್ದೀವಿ ನಮ್ಮ ಕಡೆ ಆಗಲ್ದದ್ದು.
ಹ್ಞೂ ಹ್ಞೂ
ಅದು ನಾವು ಎಲ್ಲ ಸ್ವಂತ ನಾವು ಮಾಡ್ಕೊಂಡ್ರೆ ಎಲ್ಲ ಒಂದು 60,000 ಅಷ್ಟು ಖರ್ಚು ಬರ್ತೈತೆ ರೀ.
ನಾವೇ ಎಲ್ಲ ಮಟೀರಿಯಲ್ ತೊಗೊಂಡು ನಾವೇ ಮಾಡ್ಕೋಬೇಕಂತ.
ಹಾಂ, ನಾವೇ ಮೆಟೀರಿಯಲ್ ತೊಗೊಂಡೆಲ್ಲ ನಾವು ಮಾಡಿದ್ವಿ.
ತಾವು ರೈತರಿಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ? ಅಂದ್ರೇನು, ಈಗ ರೈತರು ಇದನ್ನು ಉಪಯೋಗ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಹೆಚ್ಚು ಉಪಯೋಗ ಆಗ್ತಂತ ಹೇಳ್ತಾರೋ, ಅಥವಾ ಇದಕ್ಕಿಂತ ಬೇರೆ ಇನ್ನೂ ವಿನ್ಯಾಸವನ್ನು ಬದಲಾವಣೆ ಮಾಡಿ ಏನಾದರೂ ಮಾಡ್ಬೇಕಂತ ತಮ್ಮ ತಲೆಯಲ್ಲಿದೆ?
ಹಾಂ ರೀ, ನನ್ನ ತಲೆಯಾಗ ಇದನ್ನ ಇನ್ನೂ ಮಾಡಿಫೈ ಮಾಡ್ಬೇಕಂತ ಐತ್ರಿ. ನಂದು ಮೊದ್ಲ ಐಡಿಯಾನ ಬೇರೆ ಐತ್ರಿ.
ಹಾಂ.
ಯಾಕಂದ್ರೆ ಈಗ ಏನು ಮಾಡ್ತಾರೆ ರೀ, ಎತ್ತಿಲೆ ಹೊಡೆಯವ್ರು ಹಿಂದೆ 4 ಮಂದಿ ಅವ್ರಿಗೆ ಗಳೆ ಹಿಡ್ಕೊಳಕ್ ಬೇಕ್ರಿ.
ಹ್ಞೂ ಹಾಂ.
ಇಬ್ರು ನಾಲ್ಕು ಕುಂಟಿ ಕಟ್ಟಿದ್ವಿ ಅಂದ್ರೆ ನಾವು 4 ಮಂದಿ ಗಳೆ ಹಿಡ್ಕೊಳಕ್ ಬೇಕ್ರಿ.
ಹೌದು. ಹ್ಞೂ
ಅವ್ರಿಗೆ 4 ಮಂದಿಗೆ ನಾವು ಪಗಾರ ಈಗ 300 ರೂಪಾಯಿನ ಪಗಾರ ಹಿಡಿದ್ರು ರೀ 1200 ರೂಪಾಯಿ ಅವ್ರಿಗೆ ಕೊಡ್ಬೇಕಾಕೈತೆ ಪರ್ ಡೇ.
ಹ್ಞೂ ಹ್ಞೂ ಹ್ಞೂ
ನಾನು ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಇದಕ್ಕೆ ಒಂದು ಸೆಲ್ಫ್ ಒಂದು ಚಟ್ ಮಾಡಿ ಒಂಥರ ಆಟೋಮೆಟಿಕ್ ನಾವೇ ಒಬ್ಬರೇ ಡ್ರೈವರ್ ಯೂಸ್ ಮಾಡ್ಕೊಂಡು ಅವ್ರಾಗಲೇ ಹೊಡಿಯೋಂಗೆ ಮಾಡ್ಬೇಕಂತ ನಂದು ಪ್ಲ್ಯಾನ್ ಇತ್ತು ರೀ.
ಹ್ಞೂ ಹ್ಞೂ
ಅದೊಂದು ಸ್ವಲ್ಪ ವರ್ಕೌಟ್ ಆಗಲ್ದದ್ದಕ್ಕೆ ನಾ ಏನು ಮಾಡಿದೆ, ಅದು ಸಿಂಪಲ್ ಈಗ ಹೆಂಗೈತಿ ಅದೇ ಟೈಪ್ ಗಳೆ ಟೈಪ್ ಹೊಡಿಯೋ ರೀತಿಯಿಂದ ಮಾಡಿದ್ದೇನೆ. ಅದನ್ನ ಮುಂದೆ ನಾವು ಇದನ್ನು ಹೈಡ್ರೋಲಿಕ್ ಪಂಪ್ ಎಲ್ಲ ಇದಕ್ಕೆ ಕುಂದಿರ್ಸಿ ಹೈಡ್ರೋಲಿಕ್ ಲಿಫ್ಟ್ ಮಾಡ್ಕೊಂಡು ನಾವು ಆಟೋಮೆಟಿಕ್ ಆಳು ಇಲ್ದಂಗೆ ನಾವೇನಾದರೂ ಅದನ್ನು ಮಾಡ್ಲಿಕ್ಕೆ ನಾ ಸಕ್ಸಸ್ ಆದ್ನೆ ಅಂದ್ರೆ ಇನ್ನೂ ನಮ್ಗೆ ಉಳಿತಾಯ ಆಕತ್ರಿ.
ಹ್ಞೂ
ಆಳಿಂದು ಸತ್ಯಕ್ಕೆ ಲೇಬರ್ ಪ್ರಾಬ್ಲಮ್ಮು ಕಡಿಮೆ ಆಕೈತಿ.
ಅಂದರೆ ತಾವು ಹೇಳೋದು ಇವತ್ತು ರೈತರಿಗೆ ಆಳಿನ ಸಮಸ್ಯೆ ಇದೆ, ಆಳುನು ಸಿಗ್ತಾ ಇಲ್ಲ ಕೃಷಿಯನ್ನು ಮಾಡಲಿಕ್ಕೆ.
ಹಾಂ, ಹೌದು,
ಸೊ ಅಂಥ ಸಂದರ್ಭದಲ್ಲಿ ಈ ಒಂದು ಸ್ಪ್ರೇಯರು ರೈತರು ನಿರಂತರವಾಗಿ ಉಪಯೋಗ ಮಾಡ್ಬೋದು ಅಂತ ನಿಮ್ಮ ಅಭಿಪ್ರಾಯ.
ಮಾಡ್ಬೋದು.
ಇಲ್ಲಿವರೆಗೆ ತಾವು ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
Thanks.
ನಮಸ್ಕಾರ.